BYV ವಿಚಾರದಲ್ಲಿ ಸಾಫ್ಟ್ ಆಗಿದ್ದಾರಾ ಸಿಎಂ? ಏನೆಂದು ಯತ್ನಾಳ್ ಅಚ್ಚರಿಯ ಹೇಳಿಕೆ. bjp ಬೆಂಕಿ congress ಕಡೆ ತಿರುಗುತ್ತಿರೋದಕ್ಕೆ? BYVijayendra ಇವರು ಇವರ ತಂದೆ bsy ಅವರ ಕೃಪಾ ಕಟಾಕ್ಷದಿಂದ bjp ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಹೀಗಾಗಿ ಇವರನ್ನ ಆ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನೋ ಕೂಗು ರಾಜ್ಯ ಬಿಜೆಪಿಯಲ್ಲಿ ದಟ್ಟವಾಗಿ ಕೇಳಿ ಬರ್ತಿದೆ. ಜೊತೆಗೆ BYVijayendra ವಿರುದ್ಧ ಗಂಭೀರ ಆರೋಪಗಳಿವೆ. ಹೀಗಿದ್ರೂ cm siddaramaiah vijayendra ವಿರುದ್ಧ ಕ್ರಮ ತಗೊಂತಿಲ್ಲ ಅಂತೇಳಿ ಯತ್ನಾಳ್ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. ಹಾಗಾದ್ರೆ BYVijayendra ವಿಚಾರದಲ್ಲಿ ಸಾಫ್ಟ್ ಆಗಿರೋದಕ್ಕೆ ಸಿಎಂ, bjp ಬೆಂಕಿ congress ಕಡೆ ತಿರುಗುತ್ತಿರೋದಕ್ಕೆ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಕಿತ್ತಾಟ, ಜಗಳ, ಮನಸ್ತಾಪಗಳು ತಾರಕಕ್ಕೇರಿವೆ. ಈ ನಡುವೆ ಬಿಜೆಪಿಯ ಹಿರಿಯ ಮುಖಂಡ ಬಸನಗೌಡ ಪಾಟೀಲ್ ಯತ್ನಾಳ್ ಬಣದ ನಾಯಕರು ಇವತ್ತು ಸಭೆ ನಡೆಸುತ್ತಿದ್ದಾರೆ. ಸಭೆಯಲ್ಲಿ ಯಾವೆಲ್ಲ ನಿರ್ಧಾರ ತಗೊಂತಾರೆ ಅನ್ನೋ ವಿಚಾರ ತೀವ್ರ ಕುತೂಹಲ ಕೆರಳಿಸ್ತಿದೆ. ಚುನಾವಣೆ ಮೂಲಕ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ ಮುಂದಾದರೆ ತಮ್ಮ ಬಣದಿಂದ ಅಭ್ಯರ್ಥಿಯೊಬ್ಬರನ್ನ ಕಣಕ್ಕಿಳಿಸುವ ಕುರಿತು ಸಭೆಯಲ್ಲಿ ಚರ್ಚೆ ನಡೆಯಲಿದೆ ಎನ್ನಲಾಗ್ತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಯತ್ನಾಳ್, ನಾನು 100% bjp ರಾಜ್ಯಾಧ್ಯಕ್ಷನಾಗಲು ಸಿದ್ಧನಿದ್ದೇನೆ. ಎರಡು ಹಂತದಲ್ಲಿ ಸಭೆ ನಡೆಯಲಿದ್ದು, ತಟಸ್ಥ ಗುಂಪು ಪರಿವರ್ತನೆಯಾಗಿ ನಿಷ್ಠಾವಂತ ಗುಂಪಾಗುತ್ತಿದೆ. ಪಕ್ಷ ಉಳಿಸುವ ಗುಂಪು ದೊಡ್ಡದಾಗುತ್ತಿದೆ. ಎಲ್ಲದರ ಕುರಿತು ಚರ್ಚೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ. BYVijayendra ರಾಜ್ಯಾಧ್ಯಕ್ಷ ಅನ್ನೋದನ್ನ ನಾವು ಬಿಲ್ಕುಲ್ ಒಪ್ಪಲ್ಲ. bjp ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ನಡೆಯಲಿದ್ದು, ನಮ್ಮ ಬಣದಿಂದ ಅಭ್ಯರ್ಥಿ ಯಾರು ಅನ್ನೋದನ್ನ ಇನ್ನೂ ಫೈನಲ್ ಮಾಡಿಲ್ಲ. ಬಹಳ ದಿವಸ ಅನ್ಯಾಯ ಸರ್ವಾಧಿಕಾರಿ ಮನಸ್ಥಿತಿ ಯಾವ ನಾಯಕನಲ್ಲಿದೆಯೋ ಅವರ ಅಂತ್ಯ ಬೇಗ ಆಗುತ್ತೆ, ಇವರ ಅಂತ್ಯವೂ ಬೇಗ ಆಗಲಿದೆ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬಿ ಶ್ರೀರಾಮುಲು ಬಳಿ ನಾನು ಮಾತನಾಡಿಲ್ಲ, ನಮ್ಮ ಪ್ರಮುಖರು ಮಾತಾಡಿದ್ದಾರೆ. ಸುಧಾಕರ್ ನಿನ್ನೆ ಹೇಳಿದ್ದಾರಲ್ಲ, ಓರ್ವ ಸಂಸದರ ಫೋನ್ ತೆಗೆಯಲ್ಲ, ವಿಜಯೇಂದ್ರಗೆ ದುಡ್ಡಿನ ಅಹಂಕಾರ ಇದೆ ಅಂತೇಳಿ ಕಿಡಿಕಾರಿದ್ದಾರೆ. vijayendra ಬಂಡವಾಳ ಯಾಕೆ ಹೊರಬರುತ್ತಿಲ್ಲ? ಹೊಂದಾಣಿಕೆ ರಾಜಕೀಯ ನಡೆಯುತ್ತಿದೆಯಾ? BYVijayendra ಮೂಡ ಹಗರಣ ವಿಚಾರದಲ್ಲಿ cm siddaramaiah ರಾಜೀನಾಮೆ ಕೇಳಿ ಪಾದಯಾತ್ರೆ ಮಾಡ್ತಾನೆ. ಮೈಸೂರು ಮುಟ್ಟೋದ್ರೊಳಗೆ ರಾಜೀನಾಮೆ ಕೊಡಬೇಕು ಅಂತಾನೆ. siddaramaiah ಇವರದ್ದು ಎಲ್ಲವನ್ನ ಹೊರತೆಗೆದ್ರೆ ಗೊತ್ತಾಗುತ್ತೆ, ಆದ್ರೆ ಅವರು ಹೊರತೆಗೆಯುತ್ತಿಲ್ಲ. cm siddaramaiah ಜೊತೆ ಇವರದ್ದು ಏನಿದೆಯೋ ಏನೋ, ಇವರ ಮೇಲಿರುವ ಆರೋಪ ತೆಗೆದು ಬಿಟ್ರೆ ಕತೆ ಮುಗಿದು ಹೋಗುತ್ತೆ. ಅದಕ್ಕೆ siddaramaiah ಸುಮ್ಮನಿದ್ದಾರೋ ಗೊತ್ತಿಲ್ಲ, ಅವರದ್ದು ಏನಾದ್ರೂ ಇವರ ಹತ್ರ ಇದೆಯೋ ಗೊತ್ತಿಲ್ಲ, ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡಂತೆ ಕಾಣುತ್ತಿದೆ ಅಂತೇಳಿ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ದಾರೆ. ಜೊತೆಗೆ ಯತ್ನಾಳ್ ಅರೆಸ್ಟ್ ಆಗೋದು ಗ್ಯಾರಂಟಿ ಅಂದ್ರು. ಎಲ್ಲಿ ನಾನು ಅರೆಸ್ಟ್ ಆದ್ನಾ ಅಂತೇಳಿ ಯತ್ನಾಳ್ ಪ್ರಶ್ನೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, BYVijayendra ಮತ್ತು bsy ವಿರುದ್ಧ ಯತ್ನಾಳ್ ಸಾಕಷ್ಟು ವರ್ಷಗಳಿಂದ ಕೆಲವು ಗಂಭೀರ ಆರೋಪಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ. vijayendra ಲಂಡನ್, ದುಬೈ ಮತ್ತು ಮಾರಿಷಸ್ ನಲ್ಲಿ ಅಕ್ರಮ ಹಣ ಮಾಡಿದ್ದಾರೆ. ಇವರ ತಂದೆ bsy CM ಆಗಿದ್ದಾಗ vijayendra ಚೆಕ್ ಮೂಲಕ ಲಂಚ ತಗೊಂಡಿದ್ದಾರೆ. ಕೋವಿಡ್ ಉಪಕರಣಗಳ ಖರೀದಿಯಲ್ಲಿ ಬರೋಬ್ಬರಿ 40,000 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಯತ್ನಾಳ್ ಆರೋಪಿಸಿದ್ರು. ಆದ್ರೆ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಗ್ತಾ ಬಂದ್ರು ಈ ಪ್ರಕರಣಗಳ ಬಗ್ಗೆ ರಾಜ್ಯ ಸರ್ಕಾರ ಹಲ್ಚಲ್ ಎಬ್ಬಿಸುತ್ತಿಲ್ಲ, ಸೂಕ್ತ ಕ್ರಮವನ್ನು ಜರುಗಿಸುತ್ತಿಲ್ಲ ಯಾಕೆ ಅನ್ನೋದು ಯತ್ನಾಳ್ ಅವರ ವಾದ. ಅಧಿಕಾರ ಕೈಯಲ್ಲಿದ್ರು congress ನಾಯಕರು ಹತಾಶರಂತೆ ಸುಮ್ಮನಿರೋದಕ್ಕೆ? ಮೂಡ ವಾಲ್ಮೀಕಿ ಹಗರಣಗಳು ಸದ್ದು ಮಾಡ್ತಿದ್ರು ರಾಜ್ಯ congress ಸರ್ಕಾರ bjp ನಾಯಕರ ಹಗರಣಗಳನ್ನ ಅದ್ಯಾಕೆ ಬಯಲಿಗಿಳಿದು ರಂಪ ಮಾಡ್ತಿಲ್ಲ?
ಈ ಹಿಂದಿನ bjp ಸರ್ಕಾರದಲ್ಲಿ 40% ಕಮಿಷನ್ ನಡೆದಿದ್ದೇ ನಿಜವಾದ್ರೆ ಭ್ರಷ್ಟ ಬಿಜೆಪಿಗರಿಗೆ ಬಿಸಿ ಮುಟ್ಟಿಸೋಕೆ ಸರ್ಕಾರ ಮೀನಾಮೇಷ ಎಣಿಸುತ್ತಿರೋದು ಏಕೆ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ ಕೂಡ ಹೌದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.